ಹೆಂಗ್ರಿ
ಇವರು ತುಂಬಿದ ಹೊಳೆಯಾಗ ತಾವಟ್ಟೆ ಹೋಗುದಲ್ಲ.
ಹೆಂಗ್ರಿ?
ಯಾವ ಕಲಸೆಟ್ಟಿ ಮಲಸೆಟ್ಟಿ ಭೀಮಾ ನದಿ ದಾಟಿ ಹೋಗ್ತಿದ್ರಲ್ಲ ನಾ.
ಹೌದ್, ಇಂಡಿ ತಾಲೂಕು ಬಲ್ಲಿ.
ಹಾ, ದಾಟಿ ಹೋಗುವತ್ನ್ಯಾಗ ಮಾಧುಲಿಂಗ ಹೇಳ್ತಾನ, ನನ್ನೊಬ್ಬನ ನಾವ್ನ್ಯಾಗ ಕರ್ಕೊಳ್ಳಿ ಹೋಯಪ್ಪ, ನಾನು ಆಚೆ ಕಡೆ ದಂಡಿಗೆ ಬರ್ತನು, ನನ್ನ ಅಣ್ಣತಮ್ಮರ ನನ್ನ ಬೆನ್ನ ಹತ್ಯಾರು, ನನ್ನ ಬೆನ್ನ ಹತ್ಯಾರು, ನನ್ನ ಹೊಡಿಲಾಕ ಬರ್ಲಾತಾರ ಬಡಿಲಾಕ ಬರ್ಲಾತಾರ, ನನ್ನೊಬ್ಬನ ಹೋದ ಆಚೆ ಕಡೆ ದಂಡಿಗೆ ಬಿಡ್ರಿ ಅಂದ.
ಏನಂತ್ರಿ? ಹೌದ್ ಹೌದು ಹೌದು ಹೌದು.
ಆವಾಗ ಕಲಸೆಟ್ಟಿ ಮಲಸೆಟ್ಟಿ ಅಂತಾರ ಮುತ್ತಿನ ವ್ಯಾಪಾರಸ್ಥರು, ಅದ್ರ ಒಳಗೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಚೀಲಗಟ್ಲೆ ತುಂಬಿ ನಾವನ್ಯಾಗ ಇಟ್ಟುಕೊಂಡಿದ್ರು.
ಏನಂತಾರ್ರಿ? ಹೌದ್.
ಅವಾಗ ಮಾಧುಲಿಂಗಿಗೆ ಹೇಳ್ತಾರ, ನಮ್ಮದು ಈ ಚೀಲಿನೊಳಗ ದೊಣ್ಣೆ ಪತ್ರೋಳಿ ಬಹಳ ತುಂಬ್ಯಾವು ನಾವು.
ಏನಂತ್ರಿ ಸರ? ದೊಣ್ಣಿ ಪತ್ರೋಳಿ.
ಹಾ, ದೊಣ್ಣೆ ಪತ್ರೋಳಿ ಎಲ್ಲ ತುಂಬ್ಯಾವು, ನೀವೊಬ್ಬ ಕುಂಡ್ರಾಕ ಜಾಗಿಲ್ಲ, ನೀ ಕುತ್ರ ನಾವು ಮುಣಗ್ತತಿ, ನಿನಗ ಕುಂಡಾಕ ಇಲ್ಲಿ ಜಾಗಿಲ್ಲ ಅಂದ್ರು.
ಹೌದ್. ಸುಳ್ಳು ಹೇಳುತ್ತಾರು.
ಸುಳ್ಳು ಹೇಳಿದ್ರು. ಚೀಲಿನೊಳಗ ಮುತ್ತು ರತ್ನ ಬೆಳ್ಳಿ ಬಂಗಾರ ತುಂಬಿ ಪ್ಯಾಕ್ ಮಾಡಿದ್ರು ಚೀಲ ಕಲಶೆಟ್ಟಿ ಮಲಶೆಟ್ಟಿ.
ಹೌದು.
ಅವಾಗ ಮಾಧುಲಿಂಗ ವಿಚಾರ ಮಾಡಿದ, ಅವ್ರಿಗೆ ಹೇಳ್ತಾನ, ಆ ನಿಮ್ಮ ಚೀಲದೊಳಗ ದೊಣ್ಣೆ ಪತ್ರೋಳಿ ಬಾಳ ಇದ್ರ ಆ ದೊಣ್ಣೆ ಪತ್ರೋಳಿ ಬಾಳ ಚಲೋ ಇರ್ಲಿಪ್ಪ ಅಂತೇಳಿ ಭಂಡಾರ ಒಗೆದು ಬಿಟ್ಟ.
ಏನಂತ್ರಿ? ಏನಂತ ಸರ? ಹೌದು ಹೌದು ಹೌದು.
ನೋಡ್ರಿ ಸಿದ್ಧರ ಮಹಿಮಾ ಹೆಂಗದ.
ಹೆಂಗದರಿಪ್ಪ?
ಚೀಲಿನಾಗ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ತುಂಬಿದ್ರು.
ಹೌದ್
ಮಾಧುಲಿಂಗ ಭಂಡಾರ ಹೊಡೆದ ದೊಣ್ಣೆ ಪತ್ರೋಳಿ ಆಗ್ಲಿ ಅಂದ. ಆ ಚೀಲದೊಳಗ ದೊಣ್ಣೆ ಪತ್ರೋಳಿ ಆಗಿದ್ದು ನಾವು ಹೊಂಟಿತಲ್ಲ ಅಣ್ಣ.
ಹೌದು ಹೌದು ಹೌದ್ರಿ ಸರ.
ಮಾಧುಲಿಂಗ ಹೆಗಲ ಮ್ಯಾಗಿನ ಕಂಬಳಿ ಜಾಡಿಸಿದ, ಅದೇ ಭೀಮಾ ನದಿ ಮೇಲೆ ಹಾಸಿದ, ಕಂಬಳಿ ಒಳಗ ಕುಂತ, ಕಂಬಳಿ ಮ್ಯಾಗ ನದಿ ಒಳಗ ಕಂಬಳಿ ಹಾಸಿ ಹಚ್ಚ ಕಡೆ ದಡ ಸೇರಿದ.
ಹೌದ್. ಹೌದು. ಹೌದ್. ಕಂಬಳಿ ಮೇಲೆ ಕುಂತು
ಕಂಬಳಿ ಮೇಲೆ ಕುಂತ ದಡ ಸೇರಿದ. ಅವಾಗ ಬೇಕ ಕಲ್ಸೆಟ್ಟಿ ಮಲ್ಸೆಟ್ಟಿ ಚೀಲಾಜರ ಇಳಿಸೋತ್ನಾಗ ಹಿಚ್ಚಕ್ ನೋಡ್ತಾರ, ಎಲ್ಲ ಮಿದು ಮಿದುನೇ ಹತ್ತಕೈತು.
ಹಾ ಹಾ ಹಾ.
ನೋಡ್ರಿ ಸಿದ್ದರ ಪವರ್ ಹೆಂಗದ.
ಹೌದು.
ಅಲ್ಲ ಅವನ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ತುಂಬಿದ ಅಲ್ಲಾರ ಏರೋತ್ನಾಗ ಬಿರ್ಸತ್ತಿ, ಇಲ್ಯಾಕ ಮಿದು ಮಿದು ಹತ್ತಕೈತ.
ಹೌದ್.
ಅವಾಗ ಇಳಿಸಿ ನೋಡ್ತಾರ ಎಲ್ಲ ತೊಣ್ಣಿ ಪತ್ರೋಳಿನ ಆಗಿದ್ದು.
ಇಸ್ತ್ರಿ ಯಾಕೆ ಬಂದಾವಿದ್ರಾಗ?
ಇದ್ರಾಗ ಇವ್ಯಾಕ ಬಂದವ ತಕಡಿ ಕಡೆ ನೋಡ್ತಾರ, ಮಾಧುಲಿಂಗ ಕಂಬಳಿ ಹಾಸ್ಕೊಂಡು ದಂಡಿಗೆ ಬಂದಿದ್ದ.
ಹೌದ್.
ಈ ಮಹಾಪುರುಷಿಗೆ ನಾವು ಮಾತಾಡಿ ತಪ್ಪಾಗ್ಯದ ಅಂತ ಹೇಳಿ ಹೋಗಿ ಇಬ್ರು ಹೋಗಿ ನಮ್ರತದಿಂದ, ಯಪ್ಪ ಮಾಧುಲಿಂಗ ನಿನಗ ಮಾತಾಡಿದ ನಾವು ತಪ್ಪಾಗ್ಯದಪ್ಪ, ನಿಂದ ಒಂದು ಈ ಊರ ಒಳಗೆ ನಾವು ಗುಡಿ ಕಟ್ಟಿ ನಿನಗ ಚಿರಋಣಿ ಆಗಿರ್ತೀವಂತ ನಮ್ರತೆಯಿಂದ ಬಡ್ಕೊಂಡ್ರು.
ಓ ಹೌದ್. ಹೌದು
ಮುತ್ತರತ್ನ ಮತ್ತೆ ಒಳ್ಳೆ ಕೊಟ್ಟ ಬಿಟ್ಟ ಪುಣ್ಯಾತ್ಮರು.
ಹೌದು ಹೌದು ಹೌದು.
ಇಂಥ ತಾಕತ್ತ ಸತ್ಯ ಸಿದ್ಧರ ಬಲ್ಲಿ ಅದ ಎಲ್ಲಣ್ಣ.
ಅದರಿಪ್ಪ ಅದ.
ಅದಕ್ಕೆ ಶರಣರಂದ್ರು ಏನು ಸಾಮಾನ್ಯದವರಲ್ಲ.
ಹೌದ್.
ಮುಂದಿನ ಸಂದಿಗೆ ನಮ್ಮ ಕಲಿಮೇಶ್ ಮಾಸ್ತರ್ ಅವರು ಹೇಳ್ತಾರ, ಬಹಳ ಶಾಣ್ಯರದಾರ.
ಹೇಳಬೇಕು ಮತ್ ಮುಂದಿನ ಸಂದಿಗೆ ಹೌದ್.
ಇವತ್ತು ನಿಮ್ಮ ಸ್ವರದ ಕಡೆ ಯಾರು ಲಕ್ಷ ಕೊಡಂಗಿಲ್ಲ ಕಲಿಮೇಶ್ ಮಾಸ್ತರ್ ಅವರ, ಆದ್ರೆ ನಿಮ್ಮ ಮಾತಿನ ಕಡೆ ಬಹಳ ಜನ ಮಾತು ಲಕ್ಷ ಕೊಟ್ಟು ಕೇಳ್ತಾರಂತ ಹೇಳಿ.
ಹೌದ್. ಸಮಾಧಾನ ಮಾತಾಡ್ರತ.
ಹಾ, ಯಾಕಪ್ಪ ಅಂತಂದ್ರ ನೀವು ನಾವು ಎಲ್ಲೇ ಕಲೀಲಿ ಯಾರೇ ಮಾಡ್ಲಿ ಭಗವಂತ ಎಲ್ಲರಿಗೂ ಎಲ್ಲಾನು ಕೊಟ್ಟಿಲ್ಲ.
ಹೌದ್.
ಒಂದರ ಕೊತ್ತು ಮರ್ತ ಬಿಟ್ಟಾನು.
ಒಂದರ ಯಾಕೊತ್ತು ಕಡಿಮೆ ಕೊಟ್ಟಾನ.
ಹಾ, ಯಾಕಂತಂದ್ರ ಅಂತ ಸತ್ಯ ಸಿದ್ಧರ ಸೇವಾದೊಳಗ ನಾವು ನೀವು ಮಾತಾಡಕ್ ಹತ್ತಪ್ಪ ಅಂತಂದ್ರೆ ಬಹಳ ಮಾತಾಡೋದು ಬೇಡ.
ಹೌದು ಹೌದು.
ಮತ್ತ ಈಗಾಗಲೇ ನಮ್ಮ ಕಮಿಟಿ ಗೌಡ್ರವ್ರು ಒಂದು ಮಾತು ಹೇಳ್ಯಾರ ನಮಗ.
ಏನಂತ ಹೇಳ್ಯಾರಿ?
ವಿಷಯ ಮಾತಾಡ್ರಿ, ಹಾಡ ಹಾಡ್ರಿ, ಕಡೆ ಹಾಡ ಒಂದೇ ಸಿಂಗಲ್ ಒಂಟ ನುಡಿಯಾಗ ಹಾಡ್ರಿ, ಡೊಳ್ಳು ಬಹಳ ಬಾರಿಸಬೇಡ್ರಿ.
ಹೌದ್ ಹೌದ್.
ಯಾಕಪ್ಪ ಅಂತಂದ್ರ ಮಳೆಯಿಂದ ಸ್ವಲ್ಪ ಲೇಟ್ ಆಗಿ ಕಾರ್ಯಕ್ರಮ ಪ್ರಾರಂಭ ಆಗ್ಯಾವ. ಮತ್ತ ನಾಲ್ಕು ಗಂಟೆಕ ನಮ್ಮ ನಂದಿ ರಥದ ತೇರದ, ಅದಕ್ಕೋಸ್ಕರ ಆ ಸಮಯ ಬಹಳ ವ್ಯರ್ಥ ಮಾಡ್ಲಾರ್ದ ಆ ಕ- ತಮ್ಮ ಕಾರ್ಯಕ್ರಮ ಪ್ರತಿಪಾದನೆ ಮಾಡ್ರಂದ್ರ ಒಂದ್ ಐದೇ ಐದು ನುಡಿ ಕೇಳಿ ಹಾಡಿ ನಮ್ಮ ಕಲ್ಮೇಶ್ ಮಾಸ್ತರ್ ಅವರಿಗೆ ಪಾಳೆ ಹೊಕ್ಕದ.
ಆಗ್ಯದಲ್ರಿ. ಹೌದು. ಮಾಡ್ಲಾರ್ದೆ. ಹೌದು. ಹಾಡಿ. ಹೌದು.